ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to JPS Creations YouTube channel. ತೋಟಗಾರಿಕಾ ಬೆಳೆಗಳಾದ ಅಡಿಕೆ, ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಮಾರುಕಟ್ಟೆಯಲ್ಲಿರುವ ಆಯಾಯ ದಿನದ ನೈಜ ಬೆಲೆಯ ಮಾಹಿತಿ ಪಡೆಯಲು ನಮ್ಮ ಚಾನೆಲ್ನನ್ನು ಇಲ್ಲಿಯವರೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ವೀಕ್ಷಕರೇ, ಇಂದು ಯಾವ ಯಾವ ತಾಲೂಕಲ್ಲಿ ಪ್ರತಿ 100 ಕೆಜಿ ರಾಶಿ ಅಡಿಕೆಗೆ, ಚಾಲಿ ಅಡಿಕೆಗೆ ಮತ್ತು ಇನ್ನಿತರೆ ವೆರೈಟಿ ಅಡಿಕೆಗೆ ಬೆಲೆ ಎಷ್ಟಿದೆ ಎಂದು, ಹಾಗೆ ಕಾಳುಮೆಣಸು, ಶುಂಠಿ ಮತ್ತು ತೆಂಗಿನ ಕೊಬ್ಬರಿಗೆ ಬೆಲೆ ಎಷ್ಟಿದೆ ಎಂದು ತಿಳಿಯೋಣ ಬನ್ನಿ. ಶೃಂಗೇರಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹಸ 4561 ರು ಇಳಿಕೆ ಆಗುವ ಮೂಲಕ 86,599 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ 5200 ರು ಇಳಿಕೆ ಆಗುವ ಮೂಲಕ 63,699 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 1631 ರು ಇಳಿಕೆ ಆಗುವ ಮೂಲಕ 57,569 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು 570 ರು ಏರಿಕೆ ಆಗುವ ಮೂಲಕ 40,321 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ತೀರ್ಥಹಳ್ಳಿಯಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹಸ 270 ರು ಏರಿಕೆ ಆಗುವ ಮೂಲಕ 91,070 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ 1399 ರು ಇಳಿಕೆ ಆಗುವ ಮೂಲಕ 67,110 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 1400 ರು ಇಳಿಕೆ ಆಗುವ ಮೂಲಕ 58,100 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು 442 ರು ಇಳಿಕೆ ಆಗುವ ಮೂಲಕ 41,212 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಕೊಪ್ಪದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹಸ 1101 ರು ಏರಿಕೆ ಆಗುವ ಮೂಲಕ 91,700 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಬೆಟ್ಟೆ 10,800 ರು ಏರಿಕೆ ಆಗುವ ಮೂಲಕ 66,339 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ರಾಶಿ 1491 ರು ಇಳಿಕೆ ಆಗುವ ಮೂಲಕ 57,800 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು 321 ರು ಇಳಿಕೆ ಆಗುವ ಮೂಲಕ 41,200 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಶಿಕಾರಿಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ 1410 ರು ಇಳಿಕೆ ಆಗುವ ಮೂಲಕ 57,289 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹಂಡಾಯಿಡಿ 200 ರು ಏರಿಕೆ ಆಗುವ ಮೂಲಕ 39,209 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಗೊರಬಲು 2077 ರು ಏರಿಕೆ ಆಗುವ ಮೂಲಕ 36,066 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಸೊರಬಾದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ 1800 ರು ಇಳಿಕೆ ಆಗುವ ಮೂಲಕ 57,099 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹಂಡಾಯಿಡಿ 16,510 ರು ಇಳಿಕೆ ಆಗುವ ಮೂಲಕ 56,519 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಹೊಸನಗರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹೊಸ ರಾಶಿ 1600 ರು ಇಳಿಕೆ ಆಗುವ ಮೂಲಕ 58,209 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ರಾಶಿ 910 ರು ಏರಿಕೆ ಆಗುವ ಮೂಲಕ 63,200 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಹೊಸ ಗೊರಬಲು 1710 ರು ಇಳಿಕೆ ಆಗುವ ಮೂಲಕ 36,699 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಗೊರಬಲು 1710 ರು ಇಳಿಕೆ ಆಗುವ ಮೂಲಕ 37,499 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ. ಜೈಪುರದಲ್ಲಿ ವಿವಿಧ ವೆರೈಟಿಯ ಅಡಿಕೆಯ ಬೆಲೆ ಹೀಗಿದೆ. ಹಸ 3800 ರು ಏರಿಕೆ ಆಗುವ ಮೂಲಕ 88,099 ರು ಮ್ಯಾಕ್ಸಿಮಮ್ ಬೆಲೆಯಾಗಿದೆ.
ಬೆಟ್ಟೆ 3,100 ರು ಇಳಿಕೆ ಆಗುವ ಮೂಲಕ 60,099 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ರಾಶಿ 792 ರು ಇಳಿಕೆ ಆಗುವ ಮೂಲಕ 57,709 ರು ಮ್ಯಾಕ್ಸಿಮಮ್ ಬೆಲೆ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡುವುದರೊಂದಿಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ಯಾರೆಲ್ಲ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಂತರ ಆಲ್ ನೋಟಿಫಿಕೇಷನ್ ಸೆಲೆಕ್ಷನ್ ಮಾಡಿ. ಇದರಿಂದ ನಾವು ನಮ್ಮ ಚಾನಲ್ಗೆ ಹಾಕುವ ಪ್ರತಿ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬಹುದು. Thank you.